ಶ್ರೀರಾಮ ಹೆಂಗೆ ನಮಗೆ ಒಂದು ಅದ್ಭುತ ಶಕ್ತಿ ಕೊಟ್ಟಿದ್ದಾನೆ, ಆ ಶಕ್ತಿನ ನಾವು ಉಪಯೋಗಿಸ್ಕೊಂಡು ನಾವು ಬಲಿಷ್ಠವಾಗಿ ನಮ್ಮ ರಾಷ್ಟ್ರನ ಕಟ್ಟಬೇಕು, ದೇಶನ ಕಟ್ಟಬೇಕು.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಪೇಗೌಡ ಬಡಾವಣೆಯಲ್ಲಿ ಸಮಾಜ ಸೇವಕರು ಹಾಗೂ ಬಿಜೆಪಿ ಮುಖಂಡರಾದ Ramesh ರವರ ಅಧ್ಯಕ್ಷತೆಯಲ್ಲಿ ಅದ್ಧೂರಿಯಾಗಿ ಶ್ರೀ ರಾಮನವಮಿ ಹಬ್ಬವನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಹಳ್ಳಿಗಳಿಂದ ಭಕ್ತಾದಿಗಳೆಲ್ಲ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು. ಕಾರ್ಯಕ್ರಮದಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಕೋಸಂಬರಿ, ಪಾನಕ, ಮಜ್ಜಿಗೆ ಹಾಗೂ ಅನ್ನದಾಸೋಹವನ್ನು ಸಹ ಏರ್ಪಡಿಸಿದ್ದರು.
ಜೈ ಶ್ರೀರಾಮ್. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸ್ಯ ನಾಥಾಯ ರಘುನಾಥಾಯ ಸೀತಾಪತೆಯೇ ನಮಃ. ನಾಡಪ್ರಭು ಕೆಂಪೇಗೌಡ ಲೇಔಟು ನಾವು ಶ್ರೀರಾಮನವಮಿ ದಿವಸ ಮಾಡೋಕ್ಕಾಗಿಲ್ಲ, ಅವತ್ತು ನಮಗೆ ಬ್ಯುಸಿ ಇದ್ದು ಒಂದು ಸ್ವಲ್ಪ ಫಂಕ್ಷನ್ಗಳಿತ್ತು ಅಂತೇಳಿ ಶ್ರೀರಾಮನವಮಿನ ನಾವು ಇವತ್ತು ಮಾಡ್ತಾಯಿದ್ದೀವಿ. ಓಕೆನಾ? ನಾವು ಇಲ್ಲಿ ನಾಡಪ್ರಭು ಕೆಂಪೇಗೌಡ ಲೇಔಟಲ್ಲಿ 3 ವರ್ಷದಿಂದ ನಡೆಸ್ತಾ ಇದ್ದೀವಿ. ಎಲ್ಲರಿಗೂ ಅನ್ನದಾನ, ಮಜ್ಜಿಗೆ, ಪಾನಕಗಳನ್ನೆಲ್ಲ ವಿತರಣೆ ಮಾಡ್ತಿದ್ದೀವಿ. ಎಲ್ಲ ಸ್ನೇಹಿತರುಗಳೆಲ್ಲ ಹಿಂದೆ ನೋಡ್ತಾ ಇದ್ದೀರಾ, ಎಲ್ಲ ಇದ್ದಾರೆ. ಓಕೆನಾ? ನಮಗೆ ರಾಮನಲ್ಲಿ ವಿಶೇಷವಾದ ಆಸಕ್ತಿ ಮತ್ತು ಗೌರವ ನಾವು ಬೆಳೆಸ್ಕೊಂಡು ಬಂದಿದ್ದೀವಿ. ನಾವು ಬೇರೆ ಬೇರೆ ಕಡೆನೂ ಮಾಡ್ತೀವಿ. ನಾಡಪ್ರಭು ಕೆಂಪೇಗೌಡ ಲೇಔಟು ಇಲ್ಲಿ ಒಂದು ಅದ್ಭುತವಾಗಿ 5,000 ಎಕರೆನ ಬಿಡೋದವ್ರು ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಇಲ್ಲಿ 50,000 ನಿವೇಶನಗಳಿದೆ. ತುಂಬ ಇಡೀ ನಮ್ಮ ಬೆಂಗಳೂರು, ಕರ್ನಾಟಕದಲ್ಲಿ ಹೇಳ್ಬೋದು, ನಮ್ಗೆ ಗೊತ್ತಿರೋಂಗೆ ಈ ಥರ ಅದ್ಭುತವಾದಂಥ ಒಂದು BDA layout ಖಂಡಿತ ಎಲ್ಲೂ ಆಗಿಲ್ಲ. ಆ ಥರ ಇಲ್ಲಿ 300 ಫೀಟ್ ರೋಡು ಮತ್ತು ಅಂಡರ್ ಕೇಬಲ್ ಈ ಥರ ಒಂದು ವಿಶೇಷವಾಗಿ ಇದನ್ನು ಲೇಔಟ್ನ ವಿಸ್ತರಣೆ ಮಾಡಿದ್ದಾರೆ. ನಾನು ಇಲ್ಲಿ ಇರುವಂಥ ನಿವಾಸದಾರರಿಗೆ ಮತ್ತು ಅಕ್ಕಪಕ್ಕ ಗ್ರಾಮಸ್ಥರಿಗೆ ಬೇರೆ ಎಲ್ಲರಿಗೂ ನಮ್ಮ ಜೊತೆ ಸೇರಿ ಶ್ರೀರಾಮ್ ನಮಗೆ ಕೈ ಜೋಡಿಸಿ ಮತ್ತು ವರ್ಷ ವರ್ಷಕ್ಕಿಂತ ನಾವು ಚೆನ್ನಾಗಿ ಮಾಡಬೇಕು. ನಾವು ಶ್ರೀರಾಮ ಹೆಂಗೆ ನಮಗೆ ಒಂದು ಅದ್ಭುತ ಶಕ್ತಿ ಕೊಟ್ಟಿದ್ದಾನೆ, ಆ ಶಕ್ತಿನ ನಾವು ಉಪಯೋಗಿಸ್ಕೊಂಡು ನಾವು ಬಲಿಷ್ಠವಾಗಿ ನಮ್ಮ ರಾಷ್ಟ್ರನ ಕಟ್ಟಬೇಕು, ದೇಶನ ಕಟ್ಟಬೇಕು, ನಮ್ಮಲ್ಲಿ ಶ್ರೀರಾಮನಲ್ಲಿ ವಿಶೇಷವಾದ ಆಸಕ್ತಿ ಬೆಳೆಸ್ಕೋಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಎಲ್ಲರಿಗೂ.
ಸರಿ ಸರ್, ರಾಮನ ತತ್ವ ಸಿದ್ಧಾಂತಗಳು ಇವತ್ತು ಯುವಕರಿಗೆ ಗೊತ್ತಿಲ್ಲ. ಸೊ ಅಂತ ಯುವಕರಿಗೆ ತಾವೊಂದು ಮೆಸೇಜ್ ಕೊಡೋದಾದ್ರೆ ಏನು ಕೊಡೋಕೆ ಇಷ್ಟಪಡ್ತೀರಾ ಸರ್?
ಖಂಡಿತವಾಗಿ ಯಾವಾಗಲೂ ಫಸ್ಟು ನಾವು ಇದು ನೀವು ಕೇಳಿದ ತುಂಬ ಒಳ್ಳೆಯ ಪ್ರಶ್ನೆನ ಕೇಳಿದ್ದೀರಾ. ಓಕೆನಾ? ನಮಗೆ ಬೇಕಾಗಿರೋದು ಯೂತ್ಸು. ನಾವು ಯಾವಾಗಲೂ ಕೇಳೋದು ಯೂತ್ಸ್ಗಳು ಈ ಕೆಲಸನ ಮುಂದುವರ್ಸ್ಕೊಂಡು ಹೋಗಬೇಕು. ರಾಮನಲ್ಲಿ ವಿಶೇಷವಾದ ಆಸಕ್ತಿನ ಅವ್ರು ಬೆಳೆಸ್ಕೋಬೇಕಾಗಿದೆ. ಯಾಕೆಂದರೆ ನಾವು ಪ್ರತಿದಿನ ವಾರದಲ್ಲಿ ಒಂದು ದಿವಸ ಕೇಸರಿ ಸಾಲ ಹಾಕ್ಕೊಂಡು ನಾವು ಬರ್ತೀವಿ, ಜೈ ಶ್ರೀರಾಮ್ ಅಂತ ಬರ್ತೀವಿ. ಇದು ತಲತಲಾಂತರದಿಂದ ನಾವು ಸನಾತನ ಧರ್ಮ ಇದೆಯಲ್ಲ, ತುಂಬ ವರ್ಷಗಳಿಂದ ಸನಾತನ ಧರ್ಮದ ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ಅವತ್ತಿಂದ ಬೆಳೆಸ್ಕೊಂಡು ಬಂದಿದ್ದಾರೆ. ನಾನು ಯೂತ್ಸ್ ಎಲ್ಲರಿಗೂ ಕೇಳ್ಕೊಳ್ಳೋದಂದರೆ ಇದಕ್ಕಿಂತ ಬಲಿಷ್ಠವಾಗಿ ಯೂತ್ಸ್ ಏನಿದ್ದಾರೆ ಎಲ್ಲ ಅವ್ರ ಮುಂದೆ ಬಂದು ಶ್ರೀರಾಮನ ತತ್ವನ ಅಳವಡಿಸ್ಕೊಂಡು ಮತ್ತು ಶ್ರೀರಾಮನ ನಮ್ಮನ್ನ ತುಂಬ ಚೆನ್ನಾಗಿ ನಡೆಸ್ಕೊಡ್ಬೇಕು. ಮುಂದೆ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸ್ಕೋಬೇಕು ಅಂತ ನಾನು ಯುವಕರಲ್ಲಿ ವಿನಂತಿ ಮಾಡ್ತೀನಿ.
ನಿಮ್ಮ ಒಂದು ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ?
ನೋಡಿ, ನಮ್ಮಲ್ಲಿ ನಮಗೆ ಗೊತ್ತಿರೋಂಗೆ ಇದು ಇತಿಹಾಸದಲ್ಲಿ ಸನಾತನ ಧರ್ಮ ಏನಿದೆ, ನಾವು ಫಸ್ಟು ಯಾವತ್ತೇನು ಮಾಡ್ತೀವಿ ಇವತ್ತು ನಾವು ಮೊಬೈಲ್ನ ಯೂಸ್ ಮಾಡ್ತಾ ಇದ್ದಾರೆ. ಹೆಂಗೆ ಅಂದರೆ ತಾಯಿದಿರು ಅದನ್ನು ಮೊಬೈಲ್ ಯೂಸ್ ಮಾಡೋದ್ರಿಂದ ಮಕ್ಳುಗಳು ಕೇಳ್ತಾ ಇದ್ದಾರೆ. ನಮ್ಮಲ್ಲಿ ದೊಡ್ಡೋರು ಯುವಕರಿಗೆ ಏನು ಹೇಳ್ತಾ ಇದ್ದೀನಿ, ಫಸ್ಟು ದೊಡ್ಡೋರು ಇದ್ದಾರೆ, ಅದನ್ನು ನಮ್ಮಲ್ಲಿ ಭಗವದ್ಗೀತೆ ಬುಕ್ಗಳನ್ನ ಓದೋ ಅಭ್ಯಾಸಗಳನ್ನ ಅವ್ರು ಬೆಳೆಸ್ಕೊಂಡಾಗ ನಮ್ಮ ಮಕ್ಕಳು ಆಟೋಮೆಟಿಕ್ಕಾಗಿ ಅದನ್ನು ಕೇಳ್ತಾರೆ. ನಾವೇನು ಮಾಡ್ತೀವಿ, ಅನುಕರಣೆ ಹೆಂಗಿದೆ ಅಂತಂದರೆ ನಾವು ಮಾಡೋದನ್ನ ನಮ್ಮ ಮಕ್ಕಳು ಅನುಕರಣೆ ಮಾಡ್ತಾರೆ. ಓಕೆ, ಹಂಗೇನೆ ನಾವು ದೊಡ್ಡೋರಾಗಿ ಅದನ್ನು ಬೆಳೆಸ್ಕೊಂಡ್ರೆ ಖಂಡಿತವಾಗಿ ನಮ್ಮ ಚಿಕ್ಕ ಮಕ್ಕಳುಗಳು ಅದನ್ನು ಬೆಳೆಸ್ಕೋತಾರೆ. ನಮ್ಮಲ್ಲಿ ಒಂದು ವಿಶೇಷವಾದ ಅಂದರೆ ಭಗವದ್ಗೀತೆ ಇತಿಹಾಸನೇ ಇದೆ. ಭಗವದ್ಗೀತೆಯಲ್ಲಿ ಎಲ್ಲದೂ ಇದೆ. ನಮ್ಮಲ್ಲಿ ಹೆಂಗಿದೆ ಭಗವದ್ಗೀತೆಯಲ್ಲಿ ಅಂದರೆ ಪ್ರತಿಯೊಂದು ಇದೆ. ಕೆಟ್ಟದ್ದು ಮಾಡಿದ್ರೆ ಏನಾಗುತ್ತೆ ಅಂತಲೇ ಇದೆ, ಒಳ್ಳೇದು ಮಾಡಿದ್ರೆ ಇಂಥ ಪುಣ್ಯ ಬರುತ್ತೆ ಅಂತಲೇ ಇದೆ. ಹಂಗಾಗಿ ಪ್ರತಿ ಮನೆಗಳಲ್ಲೂ ಕೂಡ ಭಗವದ್ಗೀತೆಯನ್ನು ಇಡೀ ಸಾಧ್ಯವಾದಷ್ಟು ವಾರದಲ್ಲಿ ಒಂದು ದಿವಸನಾದರೂ ಓದುವಂಥ ಅಭ್ಯಾಸಗಳನ್ನ ಬೆಳೆಸ್ಕೊಳ್ಳಿ. ಆವಾಗ ನಮಗೆ ಶಕ್ತಿ ಬರುತ್ತೆ, ಅದರಿಂದ ಜ್ಞಾನ ತಿಳುವಳಿಕೆ ಅದ್ಭುತವಾಗಿ ನಡೀತದೆ ಅಂತ ಕೇಳ್ಕೊತೀನಿ.